ಹಲೋ ನಮಸ್ಕಾರ. ಇವತ್ತಿನ ವಿಡಿಯೋಲಿ Bigg boss season ಹನ್ನೊಂದರ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಇವತ್ತು ಸಂಜೆ ಆರು ಗಂಟೆಗೆ ಗ್ರ್ಯಾಂಡ್ ಓಪನಿಂಗ್ ಆಗ್ತಾ ಇದೆ Bigg boss season ಹನ್ನೊಂದು. ಸೊ ಎಲ್ಲರೂ ಕಾಯ್ತಾ ಇರುವಂತ ದಿನ ಇವತ್ತು ಬಂದಿದೆ ಅಂತ ಹೇಳ್ಬೋದು. ಸೊ ನಿನ್ನೆ ರಾಜರಾಣಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ಆ ನಾಲ್ಕು ಜನಗಳ ಅಥವಾ ಐದು ಜನಗಳ ಒಂದು ಹೆಸರನ್ನ ಹೇಳಿದ್ರು. ಯಾರೆಲ್ಲ ಬರ್ತಾರಂತ Bigg boss ಹೋಗಿಂತ ಮುಂಚೆ ನಮಗೆ ನಿನ್ನೆ ರಿವೀಲ್ ಮಾಡಿ ಹೇಳಿದ್ರು. ಸೊ ಅದರಲ್ಲಿ ಗೌತಮಿ ಗೌತಮಿ ಆಗಿರ್ಬೋದು, ಹಾಗೆ ಆ ಲಾಯರ್ ಜಗದೀಶ್ ಆಗಿರ್ಬೋದು, ಮತ್ತೆ ಚೈತ್ರ ಕುಂದಾಪುರ ಆಗಿರ್ಬೋದು, ಅಥವಾ ಗೋಲ್ಡ್ ಸುರೇಶ್ ಆಗಿರ್ಬೋದು, ಇವರು ಕೂಡ Bigg boss ಗೆ ಬರ್ತಿದ್ದಾರೆ. ಸೊ ಇದರಲ್ಲಿ ಏನಪ್ಪಾ ಅಂದ್ರೆ ಗೋಲ್ಡ್ ಸುರೇಶ್ ಅನ್ನೋರು ನಮ್ಮ ಉತ್ತರ ಕರ್ನಾಟಕದವರು. ಸೊ ಅವರು ಬಗ್ಗೆ ನಾನು ಅಷ್ಟು ಸರ್ಚ್ ಮಾಡಿದಾಗ ಅಷ್ಟೊಂದು ಸಿಗ್ಲಿಲ್ಲ. ಆದ್ರೂ ನೋಡೋಣ ಏನಪ್ಪಾ ಅಂತಂದ್ರೆ ಅವರನ್ನ ನೋಡಿದಾಗ ಒಂದು ನನಗೆ ಅನಿಸಿದ್ದೇನಪ್ಪಾ ಅಂತಂದ್ರೆ ಆ, Varthur Santosh two point zero ಅಂತ ಅನಿಸ್ತು. ಯಾಕಂದ್ರೆ ಹಿಂದಿನ ಒಂದು ಸೀಸನ್ ಅಲ್ಲಿ ವರ್ತೂರ್ ಸಂತೋಷ್ ಅವರು ಕೂಡ ಇದೇ ರೀತಿ ಬಂದಿದ್ರು. ಇವಾಗ ಈ ವರ್ತೂರ್ ಸಂತೋಷ್ ಅವರ ಒಂದು ತರಾನೇ ಇವರು ಕೂಡ ಅನಿಸ್ತಾ ಇದ್ದಾರೆ. ಯಾರಂದ್ರೆ ಗೋಲ್ಡ್ ಸುರೇಶ್ ಅವರು. ಬರೋಬ್ಬರಿ ಎರಡು ಕೋಟಿ ಬೆಲೆ ಬಾಳುವ ಗೋಲ್ಗಳನ್ನ ಅವರು ಮೈ ಮೇಲೆ ತರಿಸ್ತಾರಂತೆ. ನೋಡಿ ಅಪ್ಪ ಹೇಗಿರ್ಬೇಕು ಅವ್ರ ರೇಂಜು. ಸೊ ಅವರು Bigg boss ಅಲ್ಲಿ ಬಂದಾಗ ಏನೆಲ್ಲ ಮಾಡ್ತಾರೆ ಅಂತ ನಾವು ಕಾದು ನೋಡ್ಬೇಕಾಗಿದೆ. ಹಾಗೆ ಲಾಯರ್ ಜಗದೀಶ್ ಕೂಡ ಬಂದಿದ್ದಾರೆ. ಸೊ ಅವರು ಈಗ Bigg boss ಅಲ್ಲಿ ವಾದ ಮಾಡ್ತಾರ ಏನ್ ಮಾಡ್ತಾರ ಅಂತ ನಾವು ಕಾದು ನೋಡ್ಬೇಕಾಗಿದೆ. ಸೊ ಒಂದೊಂದು ಸೀಸನ್ ಕೂಡ ಒಂದೊಂದು ರೀತಿ ಡಿಫ್ರೆಂಟ್ ಆಗಿರುತ್ತೆ. ಈ ಸೀಸನ್ ಕೂಡ ಒಂದೊಂದು ಒಂದು ರೀತಿ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಸೊ ಅದ್ರ ಬಗ್ಗೆ ಈ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತಾ ಇದೆ ಅಂತ ಹೇಳೋಣ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಯ್ ಹಲೋ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Ram YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡ್ಕೊಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಂದ್ರೆ ನಾನು ಹಾಕೋದು ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಏನಪ್ಪಾ ಅಂತಂದ್ರೆ Bigg boss season ಹನ್ನೊಂದರಲ್ಲಿ ಹೊಸ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಹೊಸ ಅಧ್ಯಾಯ ಏನಪ್ಪಾ ಅಂತಂದ್ರೆ ಆ ಕಂಟೆಸ್ಟೆಂಟ್ ಕೂಡ ಹೊಸದಾಗಿದ್ದಾರೆ. ಅದು ಇದು ಪ್ರತಿ ಸೀಸನ್ ಕೂಡ ಕಂಟೆಸ್ಟೆಂಟ್ ಹೊಸದಾಗಿರ್ತಾರೆ, ಅದರಲ್ಲಿ ಏನು ಚೇಂಜಸ್ ಇಲ್ಲ. ಮನೆ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಸೀಸನ್ ಬೈ ಸೀಸನ್ ಜಗ್ತಾ ನೋಡ್ತಾ ಹೋದ್ರೆ. ಸೊ ಈ ಒಂದು ಸೀಸನ್ ಏನಪ್ಪಾ ಅಂತಂದ್ರೆ ಮನೆ ಕೂಡ ಡಿಫ್ರೆಂಟ್ ಇದೆ, ಕಂಟೆಸ್ಟೆಂಟ್ ಕೂಡ ಡಿಫ್ರೆಂಟ್ ಇದ್ದಾರೆ, ಮತ್ತೆ ಈ ಒಂದು ಹೊಸ ಅಧ್ಯಾಯ ಕೂಡ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. ಏನಪ್ಪಾ ಅಂತಂದ್ರೆ ಈ ಒಂದು ಸೀಸನ್ ಅಲ್ಲಿ ನರಕ ಮತ್ತು ಸ್ವರ್ಗ ಅನ್ನೋದನ್ನ ಎರಡು ಭಾಗವಾಗಿ ವಿಂಗಡಣೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಸ್ವರ್ಗದಲ್ಲಿ ನಿಮ್ಗೆ ಎಲ್ಲಾ ರೀತಿಯ ಸೌಲಭ್ಯಗಳು ಸಿಗುತ್ತೆ. ಅಂದ್ರೆ ಟಾಸ್ಕ್ ಮಾಡಬೇಕು, ಟಾಸ್ಕ್ ಮಾಡಿ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ನೀವು ಪಡೆದುಕೊಳ್ಳಬಹುದು. ಹಾಯಾಗಿ ನಿದ್ರೆ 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 ಮಾಡೋಕ್ಕೆ ನಿಮ್ಗೆ ಮಂಚ ಕೂಡ ಇರುತ್ತೆ, ಮತ್ತೆ ಎಲ್ಲ ರೀತಿಯ ಒಂದು ಸೌಲಭ್ಯ ನಿಮಗೆ ಇಲ್ಲಿ ಸಿಗುತ್ತೆ. ಆದ್ರೆ ನರಕದಲ್ಲಿ ಏನಪ್ಪಾ ಅಂತಂದ್ರೆ ಕೆಳಗಡೆ ಮಲ್ಕೋಬೇಕಾಗುತ್ತೆ. ನೀವು ಚಾಪೆ ಇರುತ್ತೆ, ಬಟ್ ಕೆಳಗಡೆ ಮಲಗಬೇಕಾಗುತ್ತೆ. ಅಲ್ಲಿ ನಿದ್ದೆ ನಿಮ್ಮ ನಿದ್ದೆ ಅನ್ನೋದು ಮಾತ್ರ ನಿಮಗೆ ಬರೋದಿಲ್ಲ. ಆ ರೀತಿ ನೀವು ಕಷ್ಟವನ್ನ ಪಡಬೇಕಾಗುತ್ತೆ ಈ ಒಂದು ನರಕದಲ್ಲಿ ಯಾರು ಹೋಗ್ತಾರೋ ಅವರು. ಸೊ ಹಾಗಾದ್ರೆ ನರಕದಲ್ಲಿ ಏನೆಲ್ಲ ಆಗ್ಬೋದು, ಸ್ವರ್ಗದಲ್ಲಿ ಏನೆಲ್ಲ ಆಗ್ಬೋದು, ಆ ಸ್ವರ್ಗ ನರಕ ಮತ್ತು ಸ್ವರ್ಗ ಅನ್ನೋದ್ರಲ್ಲಿ ಕಿಚ್ಚ ಏನಾದ್ರು ಹಚ್ತಾರ, ಈ ಒಂದು ಕ್ವಶನ್ಗಳು ತುಂಬಾನೇ ಇದೆ. ಸೊ ನಾವು ಈ ಬರುವ ಸೀಸನ್ಗಳಲ್ಲಿ ಕಾದು ನೋಡ್ಬೇಕಾಗಿದೆ ಏನೆಲ್ಲ ಆಗಬಹುದು ಅಂತ. ಇವಾಗ ಸೀಸನ್ ಮನೆಯನ್ನ ನೋಡ್ತಾ ಹೋದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ರೆಡಿ ಮಾಡಿದ್ದಾರೆ ಈ ಮನೆಯನ್ನ. ಸೀಸನ್ ಒಂದರಿಂದ ಹಿಡಿದು ಸೀಸನ್ ಹತ್ತರವರೆಗೆ ನಾವು ಕಂಪೇರ್ ಮಾಡಿದ್ರೆ ಸೀಸನ್ ಹನ್ನೊಂದರ ಮನೆ ತುಂಬಾ ಅಂದ್ರೆ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ಒಂಥರ ಹೊಸ ಒಂದು ಕ್ರಿಯೇಟಿನ ಮಾಡಿದ್ದಾರೆ ಅಂತ ಹೇಳ್ಬೋದು ಈ ಮನೆಯಲ್ಲಿ. ಸೊ ಹೊಸದಾಗಿ ಏನೋ ಒಂದು ಟ್ರೈ ಮಾಡಿದ್ದಾರೆ. ಸೊ ಅದು ಯಾವ ರೀತಿ ವರ್ಕ್ ಆಗುತ್ತೆ ಆಗಲ್ವ ಅಂತ ನಾವು ಈ ಒಂದು ಸೀಸನ್ನ ಪೂರ್ತಿಯಾಗಿ ಕಾದು ನೋಡ್ಬೇಕಂತ ಹೇಳ್ಬೋದು. ಸೊ ಈ ಒಂದು ಪ್ರತಿಯೊಂದು ಕಂಟೆಸ್ಟೆಂಟ್ ಕೂಡ ಯಾವ ರೀತಿಯ ಒಂದು ಸ್ಪರ್ಧೆನ ಕೊಡ್ತಾರೆ ಅಂತ ನಾವು ಕಾದು ನೋಡ್ಬೇಕಾಗಿದೆ. ಯಾರೆಲ್ಲ ಇದರಲ್ಲಿ ಇನ್ನು ಗೆಲ್ಲಬಹುದು ಅನ್ನೋದನ್ನ ಕೂಡ ನಾವು ಈಗ ಸ್ಟಾರ್ಟಿಂಗ್ ಸೀಸನ್ ಯಾವ ರೀತಿ ಹೋಗುತ್ತೋ ಆ ರೀತಿ ನಾವು ಕಾದ್ ನೋಡ್ಬೇಕಾಗಿದೆ. ಈಗ ಪ್ರತಿಯೊಂದು ಸೀಸನ್ ಅಲ್ಲೂ ಇವರೇ ಗೆಲ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಆ ಸೀಸನ್ ಅರ್ಧ ಸೀಸನ್ ಆದ ತಕ್ಷಣ ಒಬ್ಬೊಬ್ರು ಬಣ್ಣ ಕೂಡ ಬಯಲಾಗುತ್ತೆ. ನಾವು ಯಾರು ಗೆಲ್ತೀವಿ ಅಂತ ಅನ್ಕೊಂಡಿರ್ತೀವೋ ಅವ್ರು ಗೆಲ್ಲಕ್ಕಾಗಲ್ಲ, ಬೇರೆಯವ್ರು ಗೆಲ್ಬೋದು. ಸೊ ಈ ರೀತಿ ಕೂಡ ಇಲ್ಲಿ ನಮಗೆ ಟ್ವಿಸ್ಟ್ ಅನ್ನ ಕೊಡ್ತಾರೆ. ಸೊ ಈ ಒಂದು ಸೀಸನ್ ಅಲ್ಲಿ ಏನೆಲ್ಲ ಟ್ವಿಸ್ಟ್ಗಳಿರ್ಬೋದು, ಹೊಸ ಹೊಸ ಒಂದು ಆ, ಆವೇಶಗಳನ್ನ ಈ ಒಂದು ಸೀಸನ್ ಅಲ್ಲಿ ತರ್ತಾರ ಏನು ಎಂಬುದನ್ನ ನೋಡ್ಬೇಕಾಗಿದೆ. ಹೊಸ ರೀತಿಯಾಗಿ ತೋರಿಸ್ತಾ ಇದ್ದಾರೆ, ಹೊಸ ರೀತಿಯ ಒಂದು ಹೊಸ ಅಧ್ಯಾಯನ ತೋರಿಸ್ತಾ ಇದ್ದಾರೆ. ಸೊ ಅದರಲ್ಲಿ ಏನೆಲ್ಲ ಮಾಡಬಹುದು ಅನ್ನೋದನ್ನ ನಾವು ಕುತೂಹಲಕಾರಿಯಾಗಿದ್ದೀವಿ. ಸೊ ಹಾಗಿದ್ರೆ ಈ ಮನೆ ತುಂಬಾ ತುಂಬಾ ಚೆನ್ನಾಗಿದೆ. ಮನೆ ಒಂದು ಡಿಸೈನ್ ಆಗಿರ್ಬೋದು, ನರಕದ ಡಿಸೈನ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನರಕಕ್ಕೆ ಹೋಗೋರು ಏನ್ ಪಾಪ ಮಾಡಿದಾರೋ ಗೊತ್ತಿಲ್ಲ, ಸ್ಟಾರ್ಟಿಂಗ್ ಅಲ್ಲಿ ನರಕಕ್ಕೆ ಹೋಗ್ಬೇಕಾಗುತ್ತೆ. ಸೊ ನರಕಕ್ಕೆ ಹೋದ್ಮೇಲೆ ಅವರು ಏನೆಲ್ಲ ಕಷ್ಟನ ಅನುಭವಿಸ್ಬೇಕಾಗುತ್ತೆ, ಹೋದ ಸೀಸನ್ ಅಲ್ಲಿ ಯಾವ ರೀತಿ ಸಮರ್ಥರು ಅಸಮರ್ಥರು ಅಂತ ಇದ್ರು, ಅದೇ ರೀತಿಯಲ್ಲಿ ಸ್ವರ್ಗ ಮತ್ತು ನರಕ ಅಂತ ಇದೆ. ನರಕಕ್ಕೆ ಹೋಗುವವರು ಬೇರೆ, ಸ್ವರ್ಗಕ್ಕೆ ಹೋಗುವವರು ಬೇರೆ. ನರಕದಲ್ಲಿರುವಂತಹ ಒಂದು ಸೌಲಭ್ಯಗಳೇ ಬೇರೆ, ಸ್ವರ್ಗದಲ್ಲಿರುವಂತಹ ಒಂದು ಸೌಲಭ್ಯಗಳೇ ಬೇರೆ. ಆಲ್ಮೋಸ್ಟ್ ಸ್ವರ್ಗದಲ್ಲಿರುವವರು ಸ್ವಲ್ಪ ಸೇಫ್ ಆಗಿರ್ಬೋದು ಅಂತ ಅನ್ಸುತ್ತೆ, ಯಾಕಂದ್ರೆ ನರಕ ಆ ರೀತಿ ಡೇಂಜರಸ್ ಆಗಿ ನಮಗೆ ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ನಾವು ಕಾದ್ ನೋಡ್ಬೇಕಾಗುತ್ತೆ ಯಾವ ರೀತಿ ಸೀಸನ್ ಬರುತ್ತೆ ಅಂತ. ಸೊ ಕುತೂಹಲಕಾರಿ ಆಗಿದ್ರೆ ಸೊ ಎಲ್ಲರೂ ಕಾಯ್ತಾ ಇರುವಂತ ಕ್ಷಣ ಇವತ್ತು ಸಂಜೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ Bigg boss season ಹನ್ನೊಂದು. ಸೊ ಹಾಗಾಗಿ ಯಾರು ಕೂಡ ಮಿಸ್ ಮಾಡಬೇಡಿ, Bigg boss ಸೀಸನ್ ನಾನು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಸ್, ಹಾಗಿದ್ರೆ ನಾವು ಕಾದ್ ನೋಡೋಣ ಯಾವೆಲ್ಲ ರೀತಿ ಸೀಸನ್ ನಡೆಯುತ್ತೆ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.